ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, K R Circle, Mysuru. ಹೊಸ ವರ್ಷದ ಪ್ರಯುಕ್ತ ಮೈಸೂರಿನ ಯೋಗಾನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪ್ರೊಫೆಸರ್ ಭಾಷ್ಯಂ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಎಂದು ಶ್ರೀನಿವಾಸ ಸ್ವಾಮೀಜಿ ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹೊಸ ವರ್ಷದ ಪ್ರಯುಕ್ತ ಯೋಗ ನರಸಿಂಹಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗುವುದು. ಮಧುರೈ ಕ್ಷೇತ್ರದಿಂದ ತರಿಸಿರುವ ವಿಶೇಷ ತೋಮಾಲೆ ಮತ್ತು ಸ್ವರ್ಣಪುಷ್ಪದಿಂದ ಸ್ವಾಮಿಗೆ ಅಲಂಕಾರ ಮಾಡಲಾಗುವುದು. ಐವತ್ತು ಕ್ವಿಂಟಾಲ್ ಪುಳಿಯೋಗರೆ ನಿವೇದನೆ ಮತ್ತು ದೇವಾಲಯಕ್ಕೆ ಆಗಮಿಸುವ ಎಲ್ಲ ಭಕ್ತರಿಗೆ ಎರಡು ಲಕ್ಷ ತಿರುಪತಿ ಮಾದರಿಯ ಲಡ್ಡುಗಳನ್ನು ವಿತರಿಸಲಾಗುವುದು ಎಂದರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಾರಂಭಗೊಂಡ ಈ ಪ್ರಕ್ರಿಯೆಯಲ್ಲಿ ಸುಮಾರು ವರ್ಷಗಳಿಂದ ಒಂದು ಲಕ್ಷ ಮತ್ತು ಎರಡು ಲಕ್ಷ ಲಡ್ಡು ಪ್ರಸಾದಗಳನ್ನು ವಿತರಣೆ ಮಾಡಲಾಗುವುದು. ಸುಮಾರು ನೂರು ಮಂದಿ ನುರಿತ ಬಾಣಸಿಗರಿಂದ ಈ ಲಡ್ಡುಗಳನ್ನು ತಯಾರಿಸಲಾಗುವುದು. ಡಿಸೆಂಬರ್ ಇಪ್ಪತ್ತರಿಂದ ಮೂವತ್ತೊಂದರವರೆಗೆ ಈ ಲಡ್ಡುಗಳ ತಯಾರಿಕೆ ಕಾರ್ಯ ನಡೆಯುತ್ತಿದ್ದು, ಪದ್ಮಭೂಷಣ ಪ್ರಶಸ್ತಿ ವಿಜೇತ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಈ ದೇವಾಲಯದೊಂದಿಗೆ ವಿಶೇಷ ನಂಟಿದೆ. ಪ್ರತಿ ಹೊಸ ವರ್ಷದ ವೇಳೆ ರಾಜ್ಕುಮಾರ್ ಅವರು ದೇವಸ್ಥಾನಕ್ಕೆ ಬರುತ್ತಿದ್ದರು. ಆ ಪ್ರತೀತಿ ಈಗ ಅವರ ಮಕ್ಕಳು ಮೊಮ್ಮಕ್ಕಳು ಬರುತ್ತಾರೆ. ಅಷ್ಟೇ ಅಲ್ಲದೆ ಶಿವರಾಜ್ಕುಮಾರ್ ಅವರು ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದು, ತ್ವರಿತವಾಗಿ ಅವರು ಗುಣಮುಖರಾಗಲಿ ಎಂದು ಸ್ವಾಮಿಗೆ ಪ್ರಾರ್ಥನೆ ಸಲ್ಲಿಸಿದ್ದೇವೆ ಎಂದರು.
ಇದು ಬುಧವಾರ ಬೆಳಿಗ್ಗೆ ನಾಲ್ಕು ಗಂಟೆಗೆ ಪ್ರಾರಂಭವಾಗುತ್ತದೆ. ನಾಲ್ಕು ಗಂಟೆಗೆ ಶ್ರೀ ಸ್ವಾಮಿಗೆ ನಿತ್ಯಾರಾಧನೆ, ನಂತರ ನಾಲ್ಕು ದಿವ್ಯ ಕ್ಷೇತ್ರಗಳಿಂದ ಬರ್ತಕ್ಕಂಥ ತೋಮಾಲೆ ಸೇವೆ, ಅದರಲ್ಲಿ ಒಂದು ಶ್ರೀರಂಗಂ ಕ್ಷೇತ್ರ, ಮಧುರೈ ಕ್ಷೇತ್ರ, ಕಾಂಚೀಪುರಂ ಕ್ಷೇತ್ರ, ಶ್ರೀವಿಲ್ಲಿಪುತ್ತೂರು ಕ್ಷೇತ್ರ, ನಾಲ್ಕು ಕ್ಷೇತ್ರದಲ್ಲಿ ಬರ್ತಕ್ಕಂಥ ತೋಮಾಲೆಯನ್ನು ಶ್ರೀ ಸ್ವಾಮಿಗೆ ಧರಿಸಿ ವಿಶೇಷವಾದಂಥ ಅಲಂಕಾರವನ್ನು ಮಾಡಿ, ನಂತರ ಐವತ್ತು ಕ್ವಿಂಟಾಲ್ ಪುಳಿಯೋಗರೆ ಪ್ರಸಾದವನ್ನು ನೈವೇದ್ಯ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ಮತ್ತು ಪುಳಿಯೋಗರೆ ಪ್ರಸಾದ ಎರಡನ್ನು ಹೊಸ ವರ್ಷದಂದು ಬೆಳಿಗ್ಗೆ ನಾಲ್ಕು ಗಂಟೆಗೆ ಪ್ರಾರಂಭವಾಗಿ ನಿರಂತರವಾಗಿ ರಾತ್ರಿ ಹನ್ನೊಂದು ಗಂಟೆವರೆಗೆ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ಅವರ ಅಮೃತ ಹಸ್ತದಿಂದ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಬ್ಬರಿಗೂ ಪ್ರಸಾದವನ್ನು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭವಾಗಿದೆ ಲಡ್ಡು ತಯಾರಿ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಕ್ತಾಯವಾಗುತ್ತದೆ. ಇದರಲ್ಲಿ ನೂರು ಜನ ನುರಿತ ಬಾಣಸಿಗರು.
ಎರಡು ಸಾವಿರದ ಇಪ್ಪತ್ತೈದು ಆರಂಭವಾಗತಕ್ಕಂಥ ದಿನಗಳಲ್ಲಿ ಸಾವಿರದ.
ಒಂಬೈನೂರ ತೊಂಬತ್ತ ನಾಲ್ಕು ಅಲ್ಲಿಂದ ಇಲ್ಲಿಯವರೆಗೆ ಸುಮಾರು ಅನೂಚಾನವಾಗಿ ಬರತಕ್ಕಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆಯ ಕಾರ್ಯಕ್ರಮವನ್ನು ಈ ದೇವಸ್ಥಾನದ ವತಿಯಿಂದ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಆದರೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಕೇವಲ ಕ್ರೈಸ್ತ ವರ್ಷವಲ್ಲ,
ಇದು ಹಾಕಿಲ್ಲ. ಮೊನ್ನೆ ಅದು ಸಾಮಾನೆಲ್ಲ ಪೂಜೆ ಮಾಡಿಸಿ ಸಂಕಲ್ಪ ಮಾಡಿ.
ಇದು ಎಲ್ಲರಿಗೂ ವಿಶ್ವಕ್ಕೆ ಸೇರಿರ್ತಕ್ಕಂಥ ವರ್ಷ. ಈ ದೇವಸ್ಥಾನದಲ್ಲಿ ಸೌರಮಾನ ಯುಗಾದಿ ಆಗಲಿ, ಚಾಂದ್ರಮಾನ ಯುಗಾದಿ ಆಗಲಿ, ಕ್ರೈಸ್ತ ವರ್ಷ ಆರಂಭವಾಗಲಿ, ಪ್ರತಿಯೊಂದೂ ಕೂಡ ನಡೆಯತಕ್ಕಂಥ ಒಂದು ಹೊಸ ಬೆಳಕಿದು ಆರಂಭವಾಗಿ ಮುಖ್ಯ ಕಾರಣೀಭೂತವಾಗಿರ್ತಕ್ಕಂಥವರು ಕರ್ನಾಟಕದ ಆರು ಕೋಟಿ ಕನ್ನಡಿಗರ ಹೃದಯ ಸ್ಪರ್ಶಿಯಾಗಿ ನಮ್ಮನ್ನು ಅಲಗಿರ್ತಕ್ಕಂಥ ಅಲಗಿರ್ತಕ್ಕಂತಹ ದೈವಾಧೀನರಾಗಿರ್ತಕ್ಕಂತಹ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಈ ಜಾಗಕ್ಕೆ ಪಾದಸ್ಪರ್ಶವನ್ನು ಮಾಡಿರ್ತಕ್ಕಂಥ ಶ್ರೀಮುಕ್ತನಾಗಿ ಮಹತ್ತರವಾದ ಸಂಕಲ್ಪ ಅಂತ ಹೇಳಿದರೆ ಖಂಡಿತ ತಪ್ಪಾಗಲ್ಲ. ಪಾರ್ವತಮ್ಮನವರು, ಡಾಕ್ಟರ್ ರಾಜ್ಕುಮಾರ್ ಅವರು ಬಂದಿರತಕ್ಕಂತಹ ಸಂದರ್ಭದಲ್ಲಿ ಬೇಕಾದಷ್ಟು ಭಕ್ತಾದಿಗಳು ತಿರುಪತಿಯಲ್ಲಿ ದರ್ಶನ ಆಗದೆ ಇರ್ತಾರೆ. ಅಣ್ಣ ಅವರು ಒಂದೇ ಒಂದು ಮಾತನ್ನು ಹೇಳಿದ್ರು, ಸ್ವಾಮಿಯವರೇ, ಇವರಿಗೆಲ್ಲ ಏನಾದರೂ ಒಂದು ಸಿಹಿಯನ್ನು ಹಂಚತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡಬೇಕು, ಒಂದೇ ವರ್ಡ್. ತಕ್ಷಣ ಪಾರ್ವತಮ್ಮನವರು ಒಂದು ಸಾವಿರ ರೂಪಾಯಿ ಕಾಣಿಕೆಯನ್ನು ಸ್ವಾಮಿಯವರ ಪಾದದಲ್ಲಿ ಇನ್ನೂ ಜ್ಞಾಪಕ ಇದೆ. ಆ ಒಂದು ಸಾವಿರ ಕಾಣಿಕೆ ಇವತ್ತು ಎರಡು ಲಕ್ಷ ಲಾಡು ವಿತರಣೆಗೆ ಆಗ್ತಾ ಇದೆ ಅಂತಂದರೆ ಅಣ್ಣ ಅವರ ಮನಸ್ಸಿನ ಸಂಕಲ್ಪ, ಕನ್ನಡ ನಾಡಿನ ಸಂಕಲ್ಪ, ಕರ್ನಾಟಕದ ಸಂಕಲ್ಪ, ಅವರ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಮನಸ್ಸು ಇವತ್ತು ಅನೂಚಾನವಾಗಿ ನಡೆದುಕೊಂಡು ಬಂದಿರ್ತಕ್ಕಂಥ ದಿವಸದಲ್ಲಿ ಕೇವಲ ಲಾಡು ವಿಜೃಂಭಣೆ ಅಲ್ಲ, ಧಾರ್ಮಿಕ ವಿಧಿ ಪರಂಪರೆ ಮುಖ್ಯವಾಗಿರ್ತಕ್ಕಂಥದ್ದು.